ನ್ಯಾಯಾಲಯದಲ್ಲಿ ವಕೀಲರು ಹೀಗೆ ವಾದಿಸಿದರು: ನ್ಯಾಯಾಧೀಶರೇ, ನನ್ನ ಕಕ್ಷಿದಾರನನ್ನು ತಪ್ಪಿತಸ್ಥನೆಂದು ಎಣಿಸಬಾರದು. ಅವನು ಕದ್ದದ್ದು ನಿಜ. ಆದರೆ ಅದಕ್ಕೊಂದು ಕಾರಣವಿದೆ. ಅವನ ಕುಟುಂಬ ಹಸಿವಿನಿಂದ ಬಳಲುತ್ತಿತ್ತು. ಅದು ಅವನನ್ನು ಕದಿಯುವಂತೆ ನಿರ್ಬಂಧಪಡಿಸಿತ್ತು. ಕದ್ದ ಹಣದಿಂದ ತನಗೆ ಮಾತ್ರವಲ್ಲದೆ ತನ್ನ ಕುಟುಂಬಕ್ಕೂ ಸಹಾಯ ಮಾಡಿದ್ದಾನೆ. ಮತ್ತು ಕದಿಯುವಾಗ ಅವನು ಯಾವುದೇ ಆಸ್ತಿಯನ್ನು ನಾಶ ಮಾಡಲಿಲ್ಲ. ಮೇಲಾಗಿ ನಕಲಿ ಕೀಲಿಯನ್ನು ಬಳಸಿದ್ದರಿಂದ ಅವನು ಬೀಗವನ್ನು ಹಾಳು ಮಾಡಲಿಲ್ಲ. ಶ್ರೀಮಂತ ಕೂಡಿಟ್ಟ ಕಪ್ಪು ಹಣಕ್ಕೆ ಹೋಲಿಸಿದರೆ ಕದ್ದ ಹಣ ಅಲ್ಪ. ನನ್ನ ಕಕ್ಷಿದಾರ ಕಪ್ಪು ಹಣವನ್ನು ಪತ್ತೆ ಹಚ್ಚುವ ಮೂಲಕ ಸರ್ಕಾರಕ್ಕೆ ಒಂದು ಸೇವೆಯನ್ನೇ ಮಾಡಿದ್ದಾನೆ. ಇದಲ್ಲದೆ ಶ್ರೀಮಂತನಲ್ಲಿ ರಾಶಿ ರಾಶಿ ಹಣವಿದೆ. ಈ ಸಣ್ಣ ಕಳಿಕೆಯಿಂದ ಅವನ ಒಂದು ರೋಮಕ್ಕೂ ಹಾನಿಯಾಗದು. ಅಂತಹ ವಾದಕ್ಕೆ ನ್ಯಾಯಾಧೀಶರ ಪ್ರತಿಕ್ರಿಯೆ ಹೀಗಿತ್ತು: ದೇಶದ ಕಾನೂನನ್ನು ನಿರ್ಲಕ್ಷಿಸುವ ಇಂತಹ ವಾದಗಳಲ್ಲಿ ನನಗೆ ಆಸಕ್ತಿ ಇಲ್ಲ. ಕದಿಯುವುದು ಭಾರತೀಯ ದಂಡ ಸಂಹಿತೆಯಡಿ ಅಪರಾಧ. ನಿಮ್ಮ ಕಕ್ಷಿದಾರ ನಿಜವಾಗಿಯೂ ಕದ್ದಿರುವನೆಂದು ನೀವು ಒಪ್ಪಿಕೊಂಡಿದ್ದೀರಿ. ಆದ್ದರಿಂದ ಅವನನ್ನು ಶಿಕ್ಷಿಸುವುದು ನನ್ನ ಕರ್ತವ್ಯ. ಅದಕ್ಕೆ ನಾನು ಬದ್ಧ. ನಂತರ ಅವರು ವಕೀಲರ ಕಕ್ಷಿದಾರನನ್ನು ತಪ್ಪಿತಸ್ಥನೆಂದು ಪರಿಗಣಿಸಿ ಆ ಕಳ್ಳನನ್ನು ಜೈಲಿಗೆ ಕಳುಹಿಸಿದರು. ಒಂದು ಕೃತ್ಯ ಶಿಕ್ಷಾರ್ಹವಾದ ಅಪರಾಧವೋ ಇಲ್ಲವೋ ಎಂದು ದಂಡ ಸಂಹಿತೆಯ ತಳಹದಿಯ ಮೇಲೆ ನ್ಯಾಯಾಧೀಶರು ನಿರ್ಧರಿಸುತ್ತಾರೆಯೇ ಹೊರತಾಗಿ ದಂಡ ಸಂಹಿತೆಯನ್ನು ಬದಿಗಿಟ್ಟು ಮಂಡಿಸುವ ಕಾಲ್ಪನಿಕ ವಾದಗಳ ಮೇಲೆ ಅಲ್ಲ. ಅಂತೆಯೇ ಧರ್ಮವಾವುದು ಮತ್ತು ಅಧರ್ಮವಾವುದು ಎಂದು ನಿರ್ಧರಿಸಲು ವೇದವನ್ನು ಆಶ್ರಯಿಸಬೇಕೇ ಹೊರತು ವೇದಗಳನ್ನು ಹೊರತುಪಡಿಸಿ ಕೇವಲ ಸ್ವತಂತ್ರ ತರ್ಕವನ್ನಲ್ಲ. ಒಂದೆಡೆ ದಂಡ ಸಂಹಿತೆ ಮನುಷ್ಯನ ರಚನೆ. ಆದ್ದರಿಂದ ಅದಕ್ಕೆ ಕಾಲಾನುಗುಣವಾಗಿ ಪರಿಷ್ಕರಣೆಗಳು ಬೇಕಾಗಬಹುದು. ಆದರೆ ಮತ್ತೊಂದು ಕಡೆ ಈಶ್ವರನಿಂದ ಹೊರಹೊಮ್ಮಿರುವ ವೇದಗಳು ಎಂದೆಂದಿಗೂ ದೋಷರಹಿತ.